ಸುದೀಪ ಅದನ್ನ ನೆಡ್ಸಂಗೆ ಇಲ್ಲ. ಸುದೀಪ ಅದನ್ನ ನೆಡ್ಸಂಗೆ ಇಲ್ಲ.
ಓ, ಆ ಥರ.
ಹಾಂ, hanumantha ಬರ್ದೇ ಇದ್ರೆ ಅವನ್ನ ಸುದೀಪ್ ನೆಡ್ಸಂಗೆ ಇಲ್ಲ.
ಹಾಂ, ಆ ಥರ ಬರ್ಕೊಡ್ತೀರಾ?
ಹಾಂ, ಅಷ್ಟೇ. ಬೇಕಾದ್ರೆ ಸಿಗ್ನೇಚರ್ ಹಾಕ್ಕೊಡ್ತೀನಿ.
ಹಾಂ, ಓಕೆ ಅಣ್ಣ, ಬಿಗ್ ಬಾಸ್ ನೋಡ್ತೀರಾ?
ಹಾಂ,
ಓಕೆ, ಯಾರು ಗೆಲ್ಬೇಕು ನಿಮಗೆ?
hanumantha ಗೆಲ್ಬೇಕು.
ಯಾಕೆ hanumantha ಮೇಲೆ ಎಷ್ಟೊಂದು ಇಷ್ಟ?
ನಾ ಲುಂಗಿ ಆಸೆ ನಮಗೆ, ಲುಂಗಿ ಪಂಚೆ, ಆಮೇಲೆ ಟೀ ಶ ಶರ್ಟ್ ಹಾಕಲ್ಲ ಅವನು, ಶರ್ಟೇ ಹಾಕ್ಕೊಳೋದು.
ಹಾಂ, ಶರ್ಟ್ ಹಾಕಲ್ಲ ಅಂತ ಅವ್ರ ಇಷ್ಟನಾ?
ಹಾಂ ಹಾಂ, ಶರ್ಟೇ ಹಾಕ್ಕೊಳೋದು ಅವನು, ಟೀ ಶರ್ಟ್ ಹಾಕಲ್ಲ.
ಹಾಂ ಹಾಂ, ಓಕೆ ಓಕೆ, ಲುಂಗಿ ಹಾಕೋದ್ರೆ ಅಂತ ಇಷ್ಟ.
ಲುಂಗಿ ಹಾಕೊಳ್ತೀರ ಅಂತ ಇಷ್ಟ
ಹಾಂ, ಲುಂಗಿ ಲುಂಗಿ ಹಾಕ್ಯಂತಾನೆ, ಅದು ನಮಗೆ ಭಾರಿ ಇಷ್ಟ.
ಓಕೆ, ಹಾಂ ಹಾಂ, ಓಕೆ ಓಕೆ, ಹಳ್ಳಿಯವರಾಗಿ ಒಂದು ಹಳ್ಳಿ ಸೊಗಡು ಇದು ಮಾಡ್ತಾರೆ ಅಂತ.
ಹಾಂ, ನಾವು ನಾವು ಕುರಿ ಮೇಕೆ ಸಾಕ್ಯಂಡು ಇದ್ದವರು. ನಾವು ಕುರಿ ಮೇಕೆ ಸಾಕಿದ್ದೀವಿ. ನಮಗೂ ಕುರಿ ಮೇಕೆದು ಏನು ಕಷ್ಟ ಅಂತ ನಮಗೂ ಗೊತ್ತು. ಯಾಕೆ ಗೊತ್ತಾ, ನಾವು ಗೊಂಚಲ ಊಟ ಹೆಗ್ಲಲ್ಲಿ ತಗ್ಲಾಕ್ಯಂಡು ಕುರಿ ಮೇಯ್ಕೊಂಡು ಬೇಸ್ ಮೇಯ್ಸೋಕ್ಕೆ ಹೋಗ್ತಾ ಇದ್ದು. ಆವಾಗ ಏನೋ ಹೊಟ್ಟೆ ಹಸ್ದಿದ್ದಾಗ ನೀರು, ಬಂಡೆ ಮೇಲೆ ನೀರು ಸಿಕ್ಕಿತ್ತವ ಸಿಕ್ಕಿತ್ತವ ಊಟ ತಗೊಂಡು ಆ ನೀರು ಕುಡ್ಕೊಂಡು ಜೀವನ ಮಾಡಿರೋ ನಾವು. ಹಾಂ, ಅದೇ ಥರ ಹನುಮಂತರು
ಹನುಮಂತು. ಹಾ, ಈಗ ಹನುಮಂತು ಸಿಟಿಗೆ ಬಂದಿದ್ರು ಇನ್ನು ಪ್ಯಾಂಟ್ ಹಾಕಿಲ್ಲ, ನೀವು ಚೇಂಜ್ ಆಗ್ಬಿಟ್ಟಿದ್ದೀರಿ, ಪ್ಯಾಂಟ್ ಎಲ್ಲ ಹಾಕ್ಬಿಟ್ಟಿದ್ದೀರಿ.
ನಾವು ಹಾಕ್ಕೊಂಡಿದ್ದೀವಿ. ಆದರೆ ಅವನು ಚೇಂಜ್ ಮಾಡ್ಕೊಳಕ್ಕೆ ಹೇಳಿದ್ರು ಅವನು ಅರ್ಥನೇ ಮಾಡ್ಕೊತಾ ಇಲ್ಲ ಅವನು.
ಹಾ
ಆದರೆ ಯಾವುದಾದ್ರು ಈ ಕಡೆ ಅದ್ರಾಗೆ ಇದ್ರಾಗೆ ಎಲ್ಲ ಮಾಡ್ತಾನಲ್ಲ, ಹಾಂ, ಅದ್ರಾಗೆ ಆ ಯಮ್ಮ ಏನೋ ಮಾತಾಡ್ತಾರಲ್ಲ, ಅವ್ರ ಮಾತು ಕೇಳ್ಕೊಂಡು ಅವನು ಹಿಂಗೆ ಆಗ್ಬಿಟ್ಟವನು ಅಷ್ಟೇ.
ಹಾ ಹ್ಮ್ ಒಟ್ನ hanumantha ಇಷ್ಟ ನಿಮ್ಗೆ?
ಅಂದರೆ ಹಾಂ, hanumantha ಇಷ್ಟ.
ಈ ಸರಿ ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲ ಅಣ್ಣ?
ಹಾಂ, ಹನುಮಂತನೇ ಗೆಲ್ಲಬೇಕು, ಬೇರೆ ಯಾರು ಬಂದರೂ ಒಪ್ಪಲ್ಲ.
ಬಿಗ್ ಬಾಸ್ ಅಲ್ಲಿ ಯಾರು ಬೇರೆ ಯಾರು ಬಂದ್ರು ಒಪ್ಕೊಳ್ಳಲ್ಲ.
ಆಮೇಲೆ ಬೇಕಾದ್ರೆ ಸುದೀಪ್ ಅವ್ರಿಗೂ ಬೇಕಾದ್ರೆ ಏನೋ ಬೇಕಾದ್ರೆ ಬರ್ಕೊಟ್ಬಿಡ್ ಹಾಂ ಬರ್ಕೊಟ್ಬಿಡ್ತೀನಿ ನಾನು.
ಹ್ಮ್ ಸಪೋರ್ಟ್ ಮಾಡ್ಲಿ. ಹ್ಮ್ ಹೌದಾ?
ಹಾಂ ಹಾಂ,
ಏನ್ ಬರ್ಕೊಡ್ತೀರಾ ಅವರಿಗೆ?
ಲೆಟ್ರು ಲೆಟ್ರು.
ಏನ್ ಬರ್ಕೊಡ್ತೀರಾ?
ಲೀವ್ ಲೆಟ್ರು ಹಾಂ ಬರ್ಕೊಡ್ ಬರ್ಕೊಟ್ಬಿಡ್ತೀನಿ.
ಲೀವ್ ಲೆಟ್ರಾ? ರಜೆ ಕೊಡ್ಬೇಕಾ ನಿಮ್ಗೆ ಅವರು?
ಹಾಂ, ಏ ಬಾಯ್ಲೆ.
Okay sir, okay. Leave ಲೆಟ್ರಾ, ಲವ್ ಲೆಟ್ರಾ?
ಹಾಂ ಹಾಂ, ಲೀವ್ ಲೆಟ್ರು.
ಲೀವ್ ಲೆಟ್ರಾ, ಲವ್ ಲೆಟ್ರಾ? ಲೀವ್ ಲೆಟ್ರಾ?
ಹಾಂ, ಸುದೀಪ ಅದನ್ನು ನಡ್ಸಂಗೆ ಇಲ್ಲ.
ಓ, ಆ ಥರ.
ಹಾಂ, hanumantha ಬರ್ದೇ ಇದ್ದರೆ ಅವನ್ನ ಸುದೀಪ್ ನೆಡ್ಸಂಗೆ ಇಲ್ಲ.
ಹಾಂ, ಆ ಥರ ಬರ್ಕೊಡ್ತೀರಾ?
ಹಾಂ, ಅಷ್ಟೇ. ಬೇಕಾದ್ರೆ ಸಿಗ್ನೇಚರ್ ಹಾಕ್ಕೊಡ್ತೀನಿ.
ಹಾಕ್ಬಿಡ್ತೀರಾ?
ಹಾಂ ಹಾಂ,
ಯಾವ್ದ್ರ ಮೇಲೆ?
ಯಾವ್ದ್ರ ಮೇಲೆ ಸಿಗ್ನೇಚರ್ ಹಾಕ್ಸಿ?
ಫೋನ್ ಮೇಲೆ.
ಫೋನ್ ಮೇಲಾ?
ಹಾಂ ಹಾಂ, ಬೇಕಾದ್ರೆ ಫೋನಾಗೆ ಕಳ್ಸ್ಕೊಡ್ತೀನಿ, ಫೋನಾಗೆ ಕಳ್ಸ್ಕೊಡ್ತೀನಿ.
ಓ, ಮೇಲ್ ಮಾಡ್ತೀರಾ?
ಹಾಂ ಹಾಂ ಹ್ಞೂ, ಮೇಲ್ ಮಾಡ್ತೀನಿ.
ಮೇಲ್ ಮೇಲ್ ಮಾಡ್ತೀರಾ?
ಹಾಂ, ಸುದಿ ಸುದೀಪ್ಗೂ ಹಂಗೆ ಹೋಗ್ಬೇಕಾರೆ ಡಿಪಾಸಿಟ್ ಬಂದು ಬರಲಿ, ಆಮೇಲೆ ಮಾತಾಡೋಣ ಮುಂದಕ್ಕೆ.
ಹಾ ಹಾ
ಅದೇನು ಬರ್ತದ, ಸುದೀಪ್ ಏನು ಮಾತಾಡ್ತಾನೋ ನಾನು ಮಾತಾಡ್ತೀನಿ, ಆಮ್ಯಾಕೆ ನಾನೇನು ಮಾತಾಡ್ತೀನೋ ಅವನು ಮಾತಾಡಲಿ, ಹಂಗೆ.
ಹಾ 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 ಒಟ್ಟಿನ ಅಂತೂ ಆರ್ಗ್ಯುಮೆಂಟ್ ಮಾಡ್ತೀರಾ ಪಕ್ಕ?
ಹಾಂ, ಮಾಡ್ತೀನಿ. ಹಾಂ, ಪಕ್ಕ. ಹಾಂ.
ಸಾಕು.